ಭಾರತದ ಸುಪ್ರಸಿದ್ಧ ಜ್ಯೋತಿಷರು, ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್ ಪಂಡಿತ್ ಶ್ರೀ ಈಶ್ವರ್ ಭಟ್. ಉದ್ಯೋಗ, ಆರೋಗ್ಯ, ವಿದೇಶ ಪ್ರಯಾಣ, ಸ್ತ್ರೀ ಪುರುಷ ಪ್ರೇಮ ವಿಚಾರ, ವಿವಾಹ, ದಾಂಪತ್ಯ ಸಮಸ್ಯೆ, ಮನೆಯಲ್ಲಿ ನೆಮ್ಮದಿ ಇಲ್ಲದೇ ಇರುವುದು, ವ್ಯಾಪಾರ ವ್ಯವಹಾರದಲ್ಲಿ ಲಾಭ ನಷ್ಟ, ಕೋರ್ಟ್ ಕಚೇರಿ, ಶತ್ರುದೋಷ ಹಾಗೂ ಯಾವುದೇ ಸಮಸ್ಯೆಗಳಿರಲಿ 24 ಗಂಟೆಯೊಳಗೆ ನಿಮಗೆ ಶಾಶ್ವತವಾಗಿ ಪರಿಹಾರ ಮಾಡಿಕೊಡುತ್ತಾರೆ. ನಿಮ್ಮ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕಾಗಿ ಇಂದೇ ಸಂಪರ್ಕಿಸಿ ಪಂಡಿತ್ ಶ್ರೀ ಈಶ್ವರ್ ಭಟ್, 9972230030, 9972230030.
ನನ್ನ ಯಜಮಾನರು ಒಂದು ವರ್ಷದಿಂದ ಸರಿಯಾಗಿ ಈ ಬಗ್ಗೆ ಕಾಳಜಿ ವಹಿಸಿಲ್ಲ, ತಿಂಗಳಿಗೆ ಒಮ್ಮೆ ಮಾತ್ರ ಆಗುತ್ತೆ. ಇನ್ಮೇಲೆ ಇದು ನಿನಗೆ ಸೇರಿದ್ದು ಅಂತ ಹೇಳಿದಳು. ಆಮೇಲೆ ಸುಂದರ್ ಅವರಿಗೆ ಆ ಕೆಲಸದಲ್ಲಿ ಸಹಾಯ ಮಾಡಿದ್ದ ಈ ಕಥೆಯ ಬಗ್ಗೆ ಇವತ್ತು ನಾನು ನಿಮಗೆ ಹೇಳ್ತೀನಿ. ಹಾಯ್ ಗೆಳೆಯರೇ, ನಾನು ಸುಂದರ್. ನಾನು ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತೇನೆ. ನನಗೆ ಸಂಜಯ್ ಎನ್ನುವ ಸ್ನೇಹಿತನಿದ್ದ. ಇನ್ನು ಈ ನಡುವೆ ಅವನಿಗೆ ಮದುವೆ ಭಾಗ್ಯ ಕೂಡಿ ಬಂದಿತ್ತು. ನಾನು ಕೂಡ 10 ದಿನ ಮುಂಚೆ ಅವರ ಮನೆಗೆ ಹೋಗಿದ್ದೆ. ನಾನು ಅವರ ಮನೆಯಲ್ಲಿ ಇದ್ದಾಗಲೇ ಒಂದು ದಿನ ಸಾಯಂಕಾಲ ಹೊತ್ತಿಗೆ ಒಂದು ಕಾರು ಅವರ ಮನೆ ಮುಂದೆ ಬಂದು ನಿಂತಿತ್ತು. ಅವತ್ತು ಮೊದಲ ಬಾರಿಗೆ ನಾನು ನೋಡಿದ್ದು ಅವರೇ. ಹೆಸರು ಹೇಳುವ ಅವಶ್ಯಕತೆ ಇಲ್ಲ ಎಂದುಕೊಳ್ಳುತ್ತೇನೆ. ಸ್ವಲ್ಪ ಗುಲಾಬಿ ಬಣ್ಣದ ಬಟ್ಟೆ ಧರಿಸಿಕೊಂಡು ಬಂದಿದ್ದರು. ಅವರನ್ನು ಮೊದಲ ಬಾರಿಗೆ ನೋಡುತ್ತಿದ್ದ ನನಗೆ ಹಾಗೆ ನೋಡಿದ ಕೂಡಲೇ ಮನಸ್ಸಲ್ಲಿ ನೂರಾರು ವಿಚಾರಗಳು ಬಂದವು. ನೋಡಲು ಅಂದವಾಗಿದ್ದರು, ದುಂಡನೆಯ ಮುಖ, ಉದ್ದವಾದ ಕೂದಲು, ದಾಳಿಂಬೆಯಂತ ಹಲ್ಲು, ಚಪ್ಪಟೆ ಮೂಗು, ಹೀಗೆ ಅವರ ಬಗ್ಗೆ ಹೊಗಳಲು ಪದಗಳೇ ಸಾಲುತ್ತಿಲ್ಲ. ಒಟ್ಟಾರೆಯಾಗಿ ಒಮ್ಮೆ ನೋಡಿದರೆ ಮತ್ತೆ ನೋಡಬೇಕು ಎನಿಸುತ್ತೆ. ಒಮ್ಮೆಯಾದರೂ ಚಾನ್ಸ್ ಸಿಕ್ಕರೆ ಎನ್ನುವಂತೆ ಇದ್ದರು. ಆದರೆ ಸ್ನೇಹಿತನ ಮನೆಯಾಗಿದ್ದರಿಂದ ಜಾಸ್ತಿ ಏನೂ ಮಾತನಾಡುವಂತಿಲ್ಲ, ಅಲ್ಲದೆ ಮರ್ಯಾದೆ ಪ್ರಶ್ನೆ ಎಂದು ಸುಮ್ಮನಿದ್ದೆ. ನಾನು ಅವರನ್ನು ನೋಡುತ್ತಾ ಇದ್ದಾಗಲೇ ಅವರು ನನ್ನ ನೋಡುತ್ತಾ ನೇರವಾಗಿ ಒಳಗೆ ಹೋದರು. ಇನ್ನು ನಾನು ಅಲ್ಲಿಯೇ ಇದ್ದಿದ್ದರಿಂದ ಅವತ್ತು ಸಾಯಂಕಾಲ ಹಾಗೆ ಮಾತನಾಡುತ್ತಾ ನನ್ನ ಗೆಳೆಯನಿಗೆ ಇವರ ಬಗ್ಗೆ ಕೇಳಿದಾಗ ಅವನು ನನ್ನ ದೂರದ ಸಂಬಂಧಿ, ಇವರ ಮೊದಲ ಯಜಮಾನರು ಹೋಗಿದ್ದಾನೆ, ಪಾಪ ಸಾಕಷ್ಟು ಆಸ್ತಿಪಾಸ್ತಿ ಇದೆ ಎಂದು ಆತ ಹೇಳುವಾಗಲೇ ಅವರು ನಮ್ಮ ಕಡೆಗೆ ಬಂದರು. ಆಗ ನಾನು ಅವರನ್ನೇ ನೋಡುತ್ತಿದ್ದೆ. ಅದೇ ಹೊತ್ತಿಗೆ ನನ್ನ ಗೆಳೆಯನ ಕರೆದು ಒಳಗೆ ಬರುವಂತೆ ಕೂಗಿದರು. ನಾನು ಎದ್ದು ನೇರವಾಗಿ ಅಡುಗೆ ಮನೆಗೆ ಹೋಗಿದ್ದೆ. ಆಗ ಅವರು ನನ್ನ ಬಗ್ಗೆ ನನ್ನ ಗೆಳೆಯನ ಹತ್ತಿರ ಮಾಹಿತಿಯನ್ನು ಪಡೆದುಕೊಂಡರು. ಸ್ವಲ್ಪ ಹೊತ್ತಿನ ಮೇಲೆ ನಾನು ಮಹಡಿ ಮೇಲೆ ಕೂತಿದ್ದಾಗ ಅವರು ಬಂದು, ನೀನು ಯಾರು, ಸಂಜೆ ತಾಯಿಯ ಜೊತೆಗೆ ಅಷ್ಟೊಂದು ಸಮೀಪದಿಂದ ಮಾತಾಡ್ತೀಯಾ, ಅಷ್ಟೊಂದು ಹತ್ತಿರದವನ ಎಂದು ವಿಚಿತ್ರ ದಾಟಿಯಲ್ಲಿ ಕೇಳಿದಾಗ ನನಗೆ ಸಿಟ್ಟು ಬಂದಿತ್ತು. ಯಾಕಂದರೆ ನನಗೆ ತಾಯಿ ಇಲ್ಲದ ಕಾರಣ ಅವರನ್ನು ಅದೇ ರೀತಿ ಗೌರವದಿಂದ ಕಾಣುತ್ತಿದ್ದೆ. ಆದರೆ ಇವರ ಮಾತು ಕೇಳಿ ನನಗೆ ಸಿಟ್ಟು ಬಂದಿತ್ತು. ಅದೆಲ್ಲ ನಿಮಗ್ಯಾಕೆ ಎಂದು ಹೇಳಿ ಹೋದೆ. ಇದೇ ಹೊತ್ತಿಗೆ ನಾನು ಹೋಗುವುದನ್ನು ನೋಡಿದ್ದ ನನ್ನ ಗೆಳೆಯ ಇವರ ಹತ್ತಿರ ಬಂದು ಎಲ್ಲವನ್ನೂ ಹೇಳಿದ.
ಅವರು ತಮ್ಮ ತಪ್ಪಿಗೆ ಮುಖ ಸಪ್ಪೆ ಮಾಡಿದರು. ಅದೇ ದಿನ ಸಾಯಂಕಾಲ ಹೀಗೆ ನಾನು ನನ್ನ ಗೆಳೆಯ ಚಹಾ ಕುಡಿಯುತ್ತಾ ಕೂತಾಗ ಅವರು ಬಂದು ಮಧ್ಯಾಹ್ನ ಹಾಗೆ ಮಾತನಾಡಬಾರದಿತ್ತು, ಕ್ಷಮಿಸು ಎಂದರು. ಆಗ ನಾನು ಪರವಾಗಿಲ್ಲ, ನಾನು ನೇರವಾದ ಮನುಷ್ಯ ಎಂದೆ. ನನಗೆ ಹಿಂದೆ ಒಂದು ಮಾತು ಮುಂದೆ ಒಂದು ಮಾತು ಆಡೋಕೆ ಬರಲ್ಲ, ನನ್ನ ಕೆಲಸ ಕೂಡ ಹಾಗೆ ಎಂದು ಹೇಳಿದಾಗ ಅವರು ಸರಿಯೇ ಎಂದರು. ಇದಾದ ಮೇಲೆ ಅವರು ನನ್ನ ಜೊತೆಗೆ ಜಾಸ್ತಿ ಮಾತನಾಡೋಕೆ ಪ್ರಯತ್ನ ಪಟ್ಟರು. ಸಹಿತ ನಾನು ಜಾಸ್ತಿ ಮಾತನಾಡಲಿಲ್ಲ, ಆದರೆ ಅವರು ನನ್ನ ಕಡೆಗೆ ನೋಡುತ್ತಾ ಮಾತನಾಡುತ್ತಿದ್ದರು. ಹೀಗೆ ಒಂದೆರಡು ದಿನ ಆದ ಮೇಲೆ ನನ್ನ ಫ್ರೆಂಡ್ಗೆ ಏನೋ ನಾನು ನಿನ್ನ ಬೆಸ್ಟ್ ಫ್ರೆಂಡ್ ಅಲ್ವಾ ಎಂದಾಗ ಅವನು ಹೌದು ಎಂದ. ಆಗ ಅವರು ಮತ್ತು ನಾನು ಕೂಡ ನಿಮ್ಮ ಬೆಸ್ಟ್ ಫ್ರೆಂಡ್ ತಾನೇ ಎಂದು ಹೇಳಿದರು. ಏನೋ ಒಂದು ಮಾತು ಆಡಿದ್ದಕ್ಕೆ ನಿನ್ನ ಫ್ರೆಂಡ್ ಸಿಟಿಗೆದ್ದಿದ್ದಾನೆ ಅಂತ ಹೇಳಿದರು. ಆಗ ನಾನು ಆಮೇಲೆ ಅವರ ಜೊತೆಗೆ ಸರಿಯಾಗಿ ಮಾತನಾಡೋಕೆ ಶುರು ಮಾಡಿದೆ. ಇನ್ನು ಮಾರನೇ ದಿನ ಟಿಫಿನ್ ಮಾಡುತ್ತಾ ಕೂತಾಗ ಅವರು ನನಗೆ ದೋಸೆ ಬಡಿಸೋಕೆ ಬಂದಿದ್ದರು. ಆಗ ನಾನು ಅವರನ್ನು ನೋಡ್ತಾ ಇದ್ದಿಲ್ಲ. ಆಗ ಅವರು ನನ್ನ ಫ್ರೆಂಡ್ಗೆ ನಿನ್ನ ಬೆಸ್ಟ್ ಫ್ರೆಂಡ್ಗೆ ಇನ್ನೂ ಕೋಪ ಹೋಗಿಲ್ಲ ಅನ್ಸುತ್ತೆ, ಇವನು ಯಾರ ಜೊತೆಗೂ ಮಾತಾಡೋದಿಲ್ವಾ, ಸುಮ್ಮನೆ ಇದ್ದಾನೆ ಅಂತ ಕೇಳಿದಾಗ ನಾನು ಹಾಗೇನಿಲ್ಲ ಬಿಡಿ, ಇನ್ಮೇಲೆ ಸರಿಯಾಗಿ ಮಾತಾಡ್ತೀನಿ ಅಂತ ಹೇಳಿದೆ. ಆದರೆ ನನಗೆ ಅನುಮಾನ ಮತ್ತೆ ಖುಷಿ ಎರಡೂ ಆಗಿತ್ತು. ಯಾಕೆಂದರೆ ಇವರು ಯಾಕೆ ನನ್ನ ಬಗ್ಗೆ ಜಾಸ್ತಿ ಮಾತಾಡ್ತಾ ಇದ್ದಾರೆ, ಮುಂದೇನಾದರೂ ಅಂತ ಸ್ವಲ್ಪ ಭಯ ಎಂದು ಎಣಿಸತೊಡಗಿತ್ತು. ಇದಾದ ಮೇಲೆ ಅವತ್ತು ಸಾಯಂಕಾಲ ಟೀ ಕುಡಿಯೋಕೆ ಅಂತ ಕೂತಾಗ ಅವರಿಗೆ ನಾನು ಸುಮ್ಮನೆ ಕಣ್ಣಿಂದ ಸನ್ನೆ ಮಾಡಿ ಹೊರಗೆ ಬರುವಂತೆ ಹೇಳಿದಾಗ ಅವರು ನನಗೆ ಕನಸನ್ನೇ ಮಾಡಿ ಹೊರಗೆ ಬಂದರು. ಅಲ್ಲಿಗೆ ನಮ್ಮ ಗೆಳೆತನ ಜಾಸ್ತಿಯಾಗಿ ಮತ್ತೊಂದು ಹಂತಕ್ಕೆ ಹೋಯಿತು. ಆಮೇಲೆ ಅವರು ಬಂದು ಯಾಕೋ ಏನು ವಿಷಯ ಕನಸನ್ನೇ ಮಾಡಿದೆ ಎಂದು ಕೇಳಿದಾಗ ನಾನು ಏನಿಲ್ಲ, ಸುಮ್ಮನೆ ಮಾಡಿದೆ, ಮಾತಾಡಬೇಕಿತ್ತು, ಏನಾದರೂ ತಪ್ಪು ಆಯ್ತಾ ಎಂದಾಗ ಅವರು ಹಾಗೇನಿಲ್ಲ, ನೀನು ಸಂಜೆ ಬೆಸ್ಟ್ ಅಲ್ವಾ, ನನಗೂ ಅದೇ ರೀತಿ ಬೆಸ್ಟ್ ಫ್ರೆಂಡ್ ಎಂದು ಸುಮ್ನಾಗಿ ನಕ್ಕರು. ನಾನು ನಕ್ಕು ಸುಮ್ನಾದೆ. ಹೀಗೆ ನನ್ನ ಅವರ ನಡುವೆ ಮಾತುಕತೆ ನಡೆಯುತ್ತಲೇ ಇತ್ತು. ಕೆಲವೊಮ್ಮೆ ನನ್ನ ಗೆಳೆಯ ಕೂಡ ನಮ್ಮ ಜೊತೆಗೆ ಕೂತು ಹರಟೆ ಹೊಡೆಯುತ್ತಿದ್ದ. ಇದರ ಜೊತೆಗೆ ಅವರ ಮತ್ತು ನನ್ನ ನಡುವೆ ಮಾತುಕತೆ, ಕನಸನ್ನೇ ಇದೆಲ್ಲ ನಡೆಯುತ್ತಾ ಇತ್ತು. ಹೀಗೆ 2-3 ದಿನ ಆದ ಮೇಲೆ ನಾನು ಹೊರಗೆ ಹೋಗೋಕೆ ರೆಡಿಯಾಗಿದ್ದೆ. ಆಗ ಅವರು ಏನು ಸಾಹೇಬರು ಒಬ್ಬರೇ ಹೋಗ್ತಾ ಇದ್ದೀರಾ ಎಂದು ಕೇಳಿದಾಗ ನನಗೆ ಶಾಕ್ ಎನಿಸಿತು. ಆಗ ನಾನು ಹೌದು, ಸ್ವಲ್ಪ ಕೆಲಸ ಇದೆ ಎಂದು ಹೇಳಿದಾಗ ಅವರು ಸರಿ, ನಮ್ಮ ಏರಿಯಾದಲ್ಲಿರುವ ನನ್ನ ಇನ್ನೊಂದು ಮನೆಯವರೆಗೆ ಬಿಡುವ ಎಂದು ಹೇಳಿದರು. ನಾನು ಸರಿಯೇ ಅಂತ ಹೇಳಿ ಅವರನ್ನು ಬಿಟ್ಟು ಹೊರಟಾಗ ಅವರು ಅರ್ಧ ಗಂಟೆ ಬಿಟ್ಟು ಅಲ್ಲಿ ಗುಲಾಬಿ ಬಣ್ಣದ ಮನೆ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಗೆ ಬಾ ಎಂದು ಹೇಳಿದರು. ನಾನು ಅವರನ್ನು ರಸ್ತೆ ಪಕ್ಕ ಇಳಿಸಿ ನನ್ನ ಕೆಲಸ ಮುಗಿಸಿಕೊಂಡು ಅವರ ಹೇಳಿದ ಮನೆಗೆ ಹೋದಾಗ ಅವರು ನನಗೆ ಒಳಗೆ ಬರುವಂತೆ ಹೇಳಿದರು. ಆಗ ನಾನು ಒಳಗೆ ಹೋದಾಗ ಅಲ್ಲಿ ಬೇರೆ ಏನೋ ವಾಸನೆ ಬರ್ತಾ ಇತ್ತು. ಆಗ ನಾನು ಏನಿದು ಬೇರೆ ವಾಸನೆ ಅಂದಾಗ ಅವರು ಏನಿಲ್ಲ, ಅದು ಹೊರಗೆ ಯಾರು ಸುಟ್ಟಿದ್ದಾರೆ, ಅದರ ವಾಸನೆಯ ಎಂದು ಹೇಳಿದಾಗ ನನಗೆ ಯಾಕೋ ಅನುಮಾನ ಬಂತು. ಆಗ ನಾನು ಯಾಕ್ರೀ ಸುಮ್ನೆ ಸುಳ್ಳು ಹೇಳ್ತೀರಾ, ನನಗೂ ಗೊತ್ತು, ಎಲ್ಲ ಬಿಡಿಸಿ ಹೇಳಬೇಕ ಎಂದಾಗ ಅವರು ಏನು ಎಂದರು. ಆಗ ನಾನು ಅದು ಇದರ ವಾಸನೆ ಅಲ್ಲ, ಹೊಗೆ ಕೂಡ ಅದರದ್ದು ಅಲ್ಲ ಎಂದು ಹೇಳಿದಾಗ ಅವರು ಪರವಾಗಿಲ್ಲವೇ, ಎಲ್ಲ ಗೊತ್ತು ನಿನಗೆ. ಹೌದು, ನೀನು ಹೇಳಿದ್ದು ನಿಜ. ನಾನು ಆಗೊಮ್ಮೆ ಈಗೊಮ್ಮೆ ಹೊರಗೆ ಬಂದಾಗ ಏನಿಲ್ಲ, ಮನೆಯಲ್ಲಿ ಇದ್ದಾಗ ವಾಸನೆ ಕಡಿಮೆ ಇರುವುದು ಮಾತ್ರ ಎಂದು ಹೇಳಿದಾಗ ನಾನು ಸರಿಯೇ ಎಂದು ಹೇಳಿದೆ. ಹೀಗೆ ಸ್ವಲ್ಪ ಹೊತ್ತು ಮನೆಯಲ್ಲಿ ಕೂತಿದ್ದೆ. ನನಗೆ ಕಾಫಿ ಮಾಡಿಕೊಟ್ಟು ಮತ್ತೆ ಹೊಗೆ ಬಿಡುತ್ತಾ ಕೂತಾಗ ಅವರು ನೀನು ತಗೋ ಎಂದು ಹೇಳಿದರು. ಆಗ ನಾನು ಬೇಡ ಬೇಡ, ನನಗೆ ಅಭ್ಯಾಸವಿಲ್ಲ ಎಂದಾಗ ಅವರು ಈ ಪರವಾಗಿಲ್ಲ ಬಾ, ನೀನು ನನ್ನ ಬೆಸ್ಟ್ ಫ್ರೆಂಡ್ ಅಲ್ವಾ, ಬಾ ಕಂಪನಿ ಕೊಡಿಯೇ ಎಂದು ಕೈ ಹಿಡಿದಾಗ ನನಗೆ ಮೈಯಲ್ಲಿ ಕರೆಂಟ್ ಹೊಡೆದಂತೆ ಎನಿಸಿ ಕೈ ಬಿಡಿಸಿಕೊಂಡು ಮೊದಲು ಕೈ ಬಿಡಿಯ ಅಂತ ಹೇಳಿ ದೂರ ಸರಿದು ಕೂತೆ. ಆಗ ಅವರು ಯಾಕೋ ಏನಾಯ್ತು ಹೀಗೆಲ್ಲ ಆಡ್ತೀಯ ಎಂದಾಗ ನಾನು ಬಿಡ್ರಿ, ನಿಮಗೆ ಗೊತ್ತಾಗಲ್ಲ ಎಂದು ಹೇಳಿದೆ. ಆಗ ಅವರು ಯಾಕೆ ಹೇಳು, ನನ್ನ ಮುಂದೆ ಯಾಕೆ ಹೇಳೋಕೆ ಹೀಗೆ ಆಡ್ತೀಯ, ಹೇಳು ಎಂದರು. ಆಗ ನಾನು ನನಗೆ ಮೊದಲೇ ಯಾರೂ ಇಲ್ಲ, ನೀವು ಹೀಗೆ ಕೈ ಹಿಡಿದರೆ ಹೇಗೆ, ನನಗೆ ಕರೆಂಟ್ ಹೊಡೆದಂತೆ ಆಯ್ತು ಎಂದಾಗ ಅವರು ನಗುತ್ತಾ ಇದು ನಿನ್ನ ಸಮಸ್ಯೆ, ಇವಾಗ ನೀನು ಯಾಕೆ ಹೀಗೆ ಆಡ್ತಾ ಇದ್ದೀಯಾ, ಬೇಗ ಮನೆಗೆ ಹೋಗೋಣ ಅಂತಿದ್ದೀಯಾ ಅಂತ ಗೊತ್ತಾಯ್ತು ಎಂದು. ಮತ್ತೊಮ್ಮೆ ನಿಜ ಹೇಳು, ಯಾರಿಲ್ಲವಾ ಎಂದು ಕೇಳಿದಾಗ ನಾನು ಯಾರಿಲ್ಲ ಎಂದು ಹೇಳಿದೆ. ಆಗ ಅವರು ನಾನು ಇದನ್ನು ನಂಬುವುದಿಲ್ಲ, ಸುಳ್ಳು ಹೇಳಬೇಡ, ನೋಡೋಕೆ ಇಷ್ಟು ಚೆನ್ನಾಗಿ ಇದ್ದೀಯಾ, ಏನು ಕಡಿಮೆಯಾಗಿದೆ ನಿನಗೆ ಎಂದರು. ಆಗ ಅವರು ಸರಿ, ನಿನಗೆ ಯಾರೂ ಇಲ್ಲ, ಕಾಲೇಜಲ್ಲಿ ಕೂಡ ಇದ್ದಿಲ್ವಾ ಅಂತ ಕೇಳಿ ಮುಂದುವರೆದು ನಿನಗೆ ಯಾವ ಥರ ಇದ್ದಾರೆ ಇಷ್ಟ ಎಂದು ಕೇಳಿದಾಗ ನಾನು ಹೋಗಲಿ ಬಿಡಿ, ಇವಾಗೆಲ್ಲ ಅದ್ಯಾಕೆ ಎಂದು ಹೇಳಿದೆ. ಆಗ ಅವರು ಹೇಳು ಪರವಾಗಿಲ್ಲ, ಹೇಳಿದ್ರೆ ತಾನೇ ಗೊತ್ತಾಗುತ್ತೆ ಎಂದರು. ಆಗ ನಾನು ನಿಮಗೆ ಬೇಜಾರು ಮಾಡಿಕೊಳ್ಳುವುದಿಲ್ಲ ಎಂದರೆ ಹೇಳ್ತೀನಿಯೇ ಎಂದಾಗ ಅವರು ನಾನು ಯಾಕೆ ಬೇಜಾರು ಮಾಡಿಕೊಳ್ಳಲಿ, ಹೇಳು ಎಂದರು. ಆಗ ನಾನು ಧೈರ್ಯ ಮಾಡಿ ನಿಮ್ಮ ಹಾಗೆ ಅಂತ ಹೇಳಿದಾಗ ಅವರು ಶಾಕಾಗಿ ಬಿಟ್ಟರು. ಆಗ ಅವರು ಪರವಾಗಿಲ್ಲವೇ, ತುಂಬಾನೇ ಧೈರ್ಯವಂತ, ನೀನು ನೇರವಾಗಿಯೇ ಎಲ್ಲ ಹೇಳ್ತೀಯಾ ಎಂದರು. ಆಗ ನಾನು ನೇರವಾಗಿ ಮಾತಾಡೋ ಸಲುವಾಗಿ ಎಷ್ಟೋ ಜನ ನನ್ನ ಫ್ರೆಂಡ್ಸ್ ಕೂಡ ನನ್ನ ದೂರ ಮಾಡಿದ್ದಾರೆ, ಇನ್ನು ನನಗೆ ಯಾರು ಬೀಳ್ತಾರೆ ಎಂದಾಗ ಅವರು, ಆಯ್ತು ಬಿಡು, ಅವತ್ತು ಯಾಕೆ ನನ್ನ ಹಾಗೆ ನೋಡ್ತಾ ಇದ್ದೆ ಅಂದಾಗ ನಾನು ಸುಮ್ನಾದೆ. ಆಗ ಅವರು, ಸರಿ ಬಿಡು, ನಿನಗೆ ಮಾತಾಡೋಕೆ ಧೈರ್ಯ ಕಡಿಮೆ ಅನಿಸುತ್ತೆ ಎನ್ನುತ್ತಾ ಇವಾಗ ಸ್ವಲ್ಪ ಸುಮ್ನೆ ಕೂರುವ ಅಂತ ಹೇಳುತ್ತಾ ಬಂದು ಮುತ್ತಿದ್ದಾಗ ನನಗೆ ಶಾಕೆ ಅನಿಸಿತು. ಆಗ ನಾನು ದೂರ ಸರಿದಾಗ ಅವರು, ಈ ನಿನಗೆ ನಾನೇ ಎಲ್ಲ ಹೇಳಿಕೊಡಬೇಕು, ನಿನಗೆ ಅಷ್ಟೇನು ಗೊತ್ತಿಲ್ಲ ಅನ್ನಿಸುತ್ತೆ, ಬೇಗ ಬಾರೋ, 1 ವರ್ಷ ಆಗಿದೆ. ನನ್ನ ಯಜಮಾನ ಇದ್ದಾಗ ಸರಿಯಾಗಿ ಈ ಆಸ್ತಿ ಬಗ್ಗೆ ಕಾಳಜಿ ವಹಿಸಿದರು. ಇವಾಗ 1 ವರ್ಷದಿಂದ ಸರಿಯಾಗಿ ಕಾಳಜಿ ವಹಿಸಿಲ್ಲ, ಇನ್ಮೇಲೆ ಈ ಆಸ್ತಿ ನಿನಗೆ ಸೇರಿದ್ದು ಅಂತ ಹೇಳಿದಾಗ ಅವತ್ತು ಅಲ್ಲಿಯೇ ಸರಿಯಾಗಿ ಕಾಳಜಿ ವಹಿಸಿ ಎಲ್ಲಾ ಕೆಲಸ ಮುಗಿಸಿದೆ. ಆದರೆ ಅದೆಲ್ಲ ಗತಕಾಲದ ನೆನಪುಗಳು. ಆದರೆ ಗೊತ್ತಿದ್ದು ಗೊತ್ತಿಲ್ಲದೆ ಕೆಲವೊಮ್ಮೆ ಕೆಲ ಘಟನೆಗಳು ನಡೆಯುತ್ತವೆ. ಆದರೆ ಯಾರೂ ಕೂಡ ಹೀಗೆ ಮಾಡಬೇಡಿ. ಇವೆಲ್ಲ ಕೆಲವು ಕಾಲ್ಪನಿಕ ಘಟನೆಗಳು ಆಗಿದ್ದು ಇವನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳದೆ ಸಮಾಜದಲ್ಲಿ ಒಳ್ಳೆಯವರಾಗಿ ನ್ಯಾಯಯುತವಾಗಿ ಜೀವನ ನಡೆಸಬೇಕು. ಗೆಳೆಯರೇ, ಈ ಕತೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.